ಪಕ್ಷ ಅವಕಾಶ ಕೊಟ್ಟರೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಲು ಸಿದ್ಧ ಎಂದು ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಸುಧಾಕರ್ ಶೆಟ್ಟಿ ತಮ್ಮ ಮನದಾಳ ಬಿಚ್ಚಿಟ್ಟಿದ್ದಾರೆ. ಲೋಕಸಭಾ ಚುನಾವಣೆ ಸಮೀಪಿಸುತ್ತಿದ್ದಂತೆ ರಾಜ್ಯದಲ್ಲಿ ರಾಜಕೀಯ ಚಟುವಟಿಕೆಗಳು ಹೆಚ್ಚುತ್ತಿವೆ. ಬಿಜೆಪಿ ಜೆಡಿಎಸ್ ಹೊಂದಾಣಿಕೆ ಚರ್ಚೆ ಬೆನ್ನಲ್ಲೇ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಲು ನಾನು ಸಿದ್ಧ ಎಂದು ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಸುಧಾಕರ್ ಶೆಟ್ಟಿ ಹೇಳಿದ್ದಾರೆ. ಪಕ್ಷ ಅವಕಾಶ ಕೊಟ್ಟರೆ ಸ್ಪರ್ಧೆಗೆ ಸಿದ್ಧ ಎಂದ ಸುಧಾಕರ್ ಶೆಟ್ಟಿ, ನೀವೇ ನಿಲ್ಲಿ ಎಂದರೆ ಖಂಡಿತ ಸ್ಪರ್ಧಿಸಿ ಗೆದ್ದು ತೋರಿಸ್ತೀನಿ ಅನ್ನುವಂತಹ ವಿಶ್ವಾಸವನ್ನ ವ್ಯಕ್ತಪಡಿಸಿದರು. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಜೆಡಿಎಸ್ ಅಭದ್ರವಾಗಿತ್ತು. ಇದೀಗ ಪಕ್ಷ ಸಂಘಟನೆಗೆ ನಾವು ಮುಂದಾಗಿದ್ದೇವೆ. ತಳಮಟ್ಟದ ಕಾರ್ಯಕರ್ತರಲ್ಲಿ ಬಿಜೆಪಿ ಜೊತೆಗಿನ ಹೊಂದಾಣಿಕೆ ಬಗ್ಗೆ ಗೊಂದಲ ಇರುವುದು ಸ್ವಾಭಾವಿಕ. ಶೀಘ್ರದಲ್ಲೇ ಎಲ್ಲದಕ್ಕೂ ಕೂಡ ತೆರೆ ಬೀಳಲಿದೆ ಎಂದಿದ್ದಾರೆ. ಕಾರ್ಯಕರ್ತರ ಅಭಿಪ್ರಾಯ ಸಂಗ್ರಹಿಸಲು ಪಕ್ಷದ ಸಭೆಗಳನ್ನು ನಡೆಸುತ್ತಿದ್ದು, ನಾಳೆ ನಡೆಯಲಿರುವಂತಹ ರಾಜ್ಯ ಕೋರ್ ಕಮಿಟಿ ಸಭೆಯಲ್ಲಿ ಈ ಬಗ್ಗೆ ಮಾಹಿತಿ ನೀಡ್ತೀವಿ ಎಂದು ಸುಧಾಕರ್ ಶೆಟ್ಟಿ ತಿಳಿಸಿದರು. ರಾಜ್ಯ ಸರ್ಕಾರದ ಗ್ಯಾರಂಟಿಗಳ ಬಗ್ಗೆ ಕಾಂಗ್ರೆಸ್ ಮುಖಂಡರಲ್ಲೇ ತಲೆಯಿಂದ ಬುಡದವರೆಗೆ ಡೌಟ್ಗಳಿದ್ದು, ಗ್ಯಾರಂಟಿ ಮುಂದುವರಿಸಲು ಸಾಧ್ಯವಿಲ್ಲ ಎಂದು ಅವರಿಗೆ ಗ್ಯಾರಂಟಿ ಇದೆ ಎಂದು ಸುಧಾಕರ್ ಶೆಟ್ಟಿ ಲೇವಡಿ ಮಾಡಿದರು. ಶೃಂಗೇರಿ ಬಿಜೆಪಿ ಮುಖಂಡ ಅರೆಕುಡಿಗೆ ಶಿವು ಹಾಗೂ ಮೂಡಿಗೆರೆ ಕಾಂಗ್ರೆಸ್ ಮುಖಂಡ ಹೂವಪ್ಪ ಸೇರಿದಂತೆ ಹಲವರು ಜೆಡಿಎಸ್ ಸೇರ್ಪಡೆಯಾದರು.
ಚುನಾವಣೆ ಬರ್ತಾ ಇದೆ. ಪಕ್ಷವನ್ನು ಯಾವ ರೀತಿ ಸಂಘಟಿಸಿ ಬಲವರ್ಧನೆ ಮಾಡಿಕೊಂಡು ಮುಂದುವರಿಬೇಕು ಅನ್ನೋ ದೃಷ್ಟಿನಲ್ಲಿ ಈ ಸಭೆಯಲ್ಲಿ ಹಲವಾರು ವಿಷಯಗಳನ್ನು ಚರ್ಚೆ ಬಂದಿದೆ. ಮೊದಲನೇದು, ಕಳೆದ 8 ತಿಂಗಳಿಂದನೂ ರಾಜ್ಯ ಸರ್ಕಾರ ಅಧಿಕಾರ ಮಾಡ್ತಾ ಇದೆ, ಆದರೆ ಯಾವುದೇ ಅಭಿವೃದ್ಧಿಗೆ ಒತ್ತು ಕೊಟ್ಟಿಲ್ಲ ಅನ್ನುವಂಥದ್ದನ್ನು 7 ತಾಲೂಕುಗಳ ಪದಾಧಿಕಾರಿಗಳು ಇವತ್ತು ಗಮನಕ್ಕೆ ತಂದಿದ್ದಾರೆ. ಅದರಲ್ಲೂ ಕಂದಾಯ ಇಲಾಖೆ ಮತ್ತು ಏನು ರೆವಿನ್ಯೂ, ಇವತ್ತು ನೀವು ನೋಡಿದಿರಿ ಸರ್ವೆ ಇಲಾಖೆ, ಅರಣ್ಯ ಇಲಾಖೆ, ಈ ಎಲ್ಲ ಇಲಾಖೆಗಳಲ್ಲಿ ಲಂಚಾವತಾರ, ಭ್ರಷ್ಟಾಚಾರ ಇಷ್ಟುವರೆಗೆ ಇಲ್ಲದೇ ಇರುವಷ್ಟು ಜಾಸ್ತಿ ಆಗಿದೆ ಅಂತ ಆಗಿದೆ. ಕಾಂಗ್ರೆಸ್ ಸರ್ಕಾರ BJP ಇರುವಾಗ 40% ಸರ್ಕಾರ ಅಂತ ಇತ್ತು. ಇವತ್ತೇನಾಗಿದೆ, ಅಭಿವೃದ್ಧಿ ಯಾವುದೂ ಅಭಿವೃದ್ಧಿಯ ಕೆಲಸಗಳಾಗದೇ ಇರೋದ್ರಿಂದ ಲಂಚಾವತಾರ 60% ಮುಟ್ಟಿದೆ, ಯಾವ ಕೆಲಸನೂ ಆಗ್ತಿಲ್ಲ ಅನ್ನೋದಾಗಿದೆ. ಒಂದು ಸರ್ಕಾರದಲ್ಲಿ ಒಂದು RTC ತೊಗೊಳ್ಳೋದಾಗಲಿ, ಒಂದು ಪೋಡ್ ಮಾಡಿಸ್ಕೊಳ್ಳೋದಾಗಲಿ, ಒಂದು ಸ್ಕೆಚ್ ಮಾಡಿಸ್ಕೊಳ್ಳೋದಾಗಲಿ, ಯಾವ ಕೆಲಸನೂ ಮಾಡಲಿಕ್ಕಾಗದೇ ಇರೋ ಕೆಲಸ ಆಗಿದೆ. ಇವತ್ತು ನಾವು ಪತ್ರಿಕೆಯಲ್ಲಿ ಓದ್ತಾ ಇದ್ದೀವಿ, ನರೇಗಾದ ಕೆಲಸ ಆದವ್ರಿಗೆ ಸಹಿತ ದುಡ್ಡು ಕೊಡದೇ ಇರುವಂಥ ರೀತಿಯಲ್ಲಿ ಸರ್ಕಾರ ಬಂದಿದೆ. ಇದೇ ಪರಿಸ್ಥಿತಿ ಅಂದರೆ ಒಂದು ಕಡೆ ಬರಗಾಲ, ಇನ್ನೊಂದು ಕಡೆ ಯಾವುದೇ ಅಭಿವೃದ್ಧಿಗೆ ಒತ್ತು ಕೊಡ್ತಾ ಇಲ್ಲ, ಕೈ ಕೆಲಸ ಸಿಗ್ತಾ ಇಲ್ಲ. ಈ ಪರಿಸ್ಥಿತಿಯಲ್ಲಿ ನಾವು ಲೋಕಸಭೆ ಚುನಾವಣೆಯನ್ನು ಎದುರಿಸೋದು ಹೇಗೆ ಅಂತಾಗಿದೆ. ಆದ್ದರಿಂದ ಈಗಿನ ಒಂದು ಏನು ಸ್ಥಿತಿಗತಿನಲ್ಲಿ ಪಕ್ಷ ಒಂದು ನಿರ್ಧಾರ ತಗೊಂಡಿದೆ. ಮೊಟ್ಟ ಮೊದಲಿಗೆ ಜನರ ವಿರುದ್ಧವಾದ ಯೋಜನೆಗಳು, ಜನರ ವಿರುದ್ಧವಾದ ದಬ್ಬಾಳಿಕೆಗಳನ್ನು ನಿಲ್ಲಿಸಲಿಕ್ಕೆ ಪಕ್ಷ ಹೋರಾಟ ಮಾಡೋದು ಅನ್ನೋದನ್ನು ತೀರ್ಮಾನನ ಇವತ್ತಿನ ಸಭೆ ತಗೊಂಡಿದ್ದೇವೆ.
ಪಕ್ಷಕ್ಕೆ ಪಕ್ಷ ಉಳಿಲಿಕ್ಕೂ ಪಕ್ಷ ಉಳಿಯೋದಲ್ಲ, ಜನ ಉಳಿಬೇಕು, ಜನಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಹಲವಾರು ನಿರ್ಧಾರಗಳನ್ನು ಪಕ್ಷ ಕೈಗೊಳ್ಳುತ್ತೆ. ಮತ್ತು ಇವತ್ತಿನ 5 ಗ್ಯಾರಂಟಿಗಳನ್ನು ವಾಪಸ್ ತಗೊಳ್ತೀವಿ ಅಂತ ಹೇಳ್ತಿದ್ದಾರೆ. ಅವರಿಗೆ ಗ್ಯಾರಂಟಿ ಗೊತ್ತಿದೆ, ಈ ಗ್ಯಾರಂಟಿ ಯೋಜನೆಗಳನ್ನು ಅವ್ರು ಮುಂದುವರ್ಸಲ್ಲ ಅಂತೇಳಿ. ಅದಕ್ಕೆ ಒಂದು ಸುಮ್ಮನೆ ಗೂಬೆ ಕೂರಿಸ್ತಾರೆ, ಬೇರೆ ಏನಲ್ಲ. ಲೋಕಸಭೆ ಚುನಾವಣೆ ಆದಮೇಲೆ ಅವ್ರು ಕೊಡೋಕ್ಕಾಗಲ್ಲ, ಇವಾಗಲೇ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಈಗಲೇ ನೀವು ನೋಡಿದಿರಿ, 3 ತಿಂಗಳಿನ ಹಣನ ಒಂದು ಸಾರಿ ಕೊಡ್ತಾ ಇದ್ದಾರೆ. ಮತ್ತು ಯಾವ ಯೋಜನೆಗಳನ್ನು ಮಾಡಲಿಕ್ಕಾಗಲ್ಲ ಇವರಿಗೆ. ಅದನ್ನು ಒಂದೀಗಾಗಲೇ ಅವರೇ ಘೋಷಣೆ ಮಾಡಿಬಿಟ್ಟಿದ್ದಾರೆ, ನಾವು ಸೋತಿದ್ದೀವಿ ಅನ್ನೋ ದೃಷ್ಟಿನಲ್ಲಿ. ಅದ್ರ ಬಗ್ಗೆ ನನ್ನ ಟೀಕೆ ಇಲ್ಲ. ಅವರು ಖಂಡಿತ ಗ್ಯಾರಂಟಿ ಯೋಜನೆಗಳನ್ನು 5 ವರ್ಷ ಯಾವುದೇ ಸರ್ಕಾರ ಬಂದ್ರೂ ಕೊಡಬೇಕು. ಒಂದು ಸರಿ ಜನಗಳಿಗೆ ನೀವೊಂದು ಆ ಗ್ಯಾರಂಟಿ ಯೋಜನೆ ಮೇಲೆ ಸರ್ಕಾರ ಬಂದವರು ನಾಳೆ ನೀವು ಬರದೇ ಇದ್ದರೆ ಮತ್ತೊಂದು ಸರಿ ಮಾಡ್ತೀವಿ ಅಂದರೆ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದನ್ನು ಮಾಡಲಿಕ್ಕೆ ಖಂಡಿತ JDS ಒಪ್ಪೋದಿಲ್ಲ, JDS ಬಿಡೋದಿಲ್ಲ ಅಂತ ಹೇಳ್ತಾರೆ. ಪಕ್ಷ ಒಂದು ರೀತಿಯ ಭಾಳ ನೆಲೆಗಟ್ಟಿನಲ್ಲಿ ಭದ್ರವಾಗಿದೆ. ಇವತ್ತು ನಾವು ಅವ್ರಿಗೆ ಕೊಡುವಾಗ ಯಾಕೆ ಗ್ಯಾರಂಟಿ ಕೊಡ್ತಾ ಇದ್ದೀರಿ ಅಂತ ಎಲ್ಲೂ ನಾವು ಕ್ವಶನ್ ಮಾಡಿಲ್ಲ. ಅದ್ರ ಬದಲಾಗಿ JDS ಏನು ಮಾಡಿದೆ ಅಂದರೆ ಎಲ್ರಿಗೂ ಮುಟ್ಟಬೇಕು ಅನ್ನೋದ್ರಲ್ಲಿ ಹೋರಾಟ ಮಾಡಿದ್ದೀವಿ ನಾವು. ಇವಾಗಲಾದರೂ ಹೇಳೋದಷ್ಟೇ, ನೀವು ಗ್ಯಾರಂಟಿನ ಕೊಡಲ್ಲ ಅನ್ನೋದನ್ನು ಜನ ತೀರ್ಮಾನ ಮಾಡ್ತಾರೆ. ಈಗಾಗಲೇ ಅವರೇ ಹೇಳ್ಕೊಂಡಿದ್ದಾರೆ, ಅವರಿಗೆ ಡೌಟ್ ಬಂದಿದೆ, ಅವರಲ್ಲಿ ಈಗ ಕ್ಯಾಂಡಿಡೇಟ್ ಮಾಡಲಿಕ್ಕೆ ಕಷ್ಟ ಅನ್ನೋದನ್ನು ನೋಡ್ತಾ ಇದ್ದೇವೆ. ಮತ್ತು ಬುಡದಿಂದ ತಲೆಯವರೆಗೂ ಅವರಲ್ಲೇ ಹೊಂದಾಣಿಕೆ ಇಲ್ಲ. ಅವರು ಏನು ನೋಡ್ತಿದ್ದಾರೆ, ಯಾವ ಪಕ್ಷದವ್ರನ್ನ ಹೇಳ್ಕೊಂಬರೋದು, ಯಾವ ಪಕ್ಷದವ್ರು ಕರ್ಕೊಂಬರೋದು, ಅವ್ರ ಪಕ್ಷದವ್ರು ಹೋಗ್ತಾ ಇರೋದು ನಿಲ್ಲಿಸ್ಕೊಂಡ್ರೆ ಸಾಕು. BJPಯ ಪಕ್ಷದ ಆಂತರಿಕ ವಿಚಾರದಲ್ಲಿ ನಾನಿಲ್ಲ. ನಾವೇನಕ್ಕೆ ಇದ್ದೀವಿ ಅಂದರೆ ನನ್ನ ಪಕ್ಷದ ಸಂಘಟನೆ ಬಗ್ಗೆ, ನನ್ನ ಬಗ್ಗೆ ಯಾವುದೇ ಕ್ವಶನ್ ಇದ್ದರೆ ಇದೆ. ಯಾಕಂದರೆ BJP ವಕ್ತಾರ ನಾನಲ್ಲ, ನಾನು JDS ವಕ್ತಾರನಾಗಿದ್ದೆ. ಅವಕಾಶ ಕೊಟ್ಟರೆ ನಾವು ಸ್ಪರ್ಧಿಸ್ತೇವೆ. ಈಗಲೂ ಶೃಂಗೇರಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಾದ್ರೂ ಅಷ್ಟೇ, ಪಕ್ಷ ನಮಗೆ ಜವಾಬ್ದಾರಿ ಕೊಟ್ಟರೆ, ಪಕ್ಷ ಯಾರನ್ನೇ ಇಂಥ ಅಭ್ಯರ್ಥಿ ಅಂತ ಹೇಳ್ತಾರೋ ಅವ್ರಿಗೆ ಕೆಲಸ ಕೊಡ್ತೇವೆ. ಪಕ್ಷ ಏನಾದರೂ ನೀವೇ ನಿಲ್ಲಿ ಅಂತ ಹೇಳಿದ್ರೆ ಖಂಡಿತ ನಾವು ಸ್ಪರ್ಧೆ ಮಾಡ್ತೇವೆ, ಜಯನುಗೊಳಿಸ್ತೇವೆ. ಶೃಂಗೇರಿ ಚಿಕ್ಕಮಗಳೂರು ಕ್ಷೇತ್ರ JDSನ ಭದ್ರಕೋಟೆ. ನಾವು ಭದ್ರವಾಗಿ ಇಲ್ಲದೇ ಇರೋದ್ರಿಂದ ಭದ್ರಕೋಟೆನ ಅವ್ರು ನಮ್ಮದು ಅಂತ ತಗೊಂಡಿದ್ರು. ಇಲ್ಲ, ಇದು JDSನ ಭದ್ರಕೋಟೆ. ಈ ಭದ್ರಕೋಟೆ ಏನಾಗಿದೆ, ಎಲ್ಲೋ ಒಂದು ಕಡೆ ಆ ಭದ್ರತೆ ಹೋಗಿ ಅಭದ್ರತೆ ಇತ್ತು, ಇವಾಗ ಆ ಥರ ಇಲ್ಲ. ನೀವು ಸಣ್ಣ ಎಕ್ಸಾಂಪಲ್ ಶೃಂಗೇರಿ ಕ್ಷೇತ್ರನೇ ಯೋಚನೆ ಮಾಡ್ಬೋದು. ಇದುವರೆಗೆ ನನ್ನ ಅಂದಾಜು 20,000 ಮೇಲೆ ಓಟ್ ಬಂದಿದೆ ಅಂದರೆ ಅದನ್ನು ಭದ್ರಕೋಟೆ ಸ್ವಲ್ಪ ನಂಬಿಕೆ ಬೇಕಿತ್ತು ಜನಗಳಿಗೆ. ಖಂಡಿತ JDS ಕ್ಷೇತ್ರ ಇದು. ಶೃಂಗೇರಿ ಕ್ಷೇತ್ರಕ್ಕೆ ಅಥವಾ ಚಿಕ್ಕಮಗಳೂರು ಕ್ಷೇತ್ರಕ್ಕೆ JDSಗೆ ಯಾರನ್ನೇ ಅಭ್ಯರ್ಥಿ ಕೊಟ್ಟರೇನೋ ನಾವು ಕೆಲಸ ಮಾಡ್ತೀವಿ. ಅದು BJP ಕೊಡಲಿ, ಯಾವುದೇ ಕೊಡಲಿ, ನಾಯಕತ್ವ ಏನು ಹೇಳುತ್ತೆ ಅದಕ್ಕೆ ಕೆಲಸ ಮಾಡ್ತೀವಿ. ನಮ್ಮ ಒತ್ತಡ ಇಲ್ಲ, ರಾಜ್ಯ ಸಮಿತಿ ಅದರಲ್ಲೂ ಕುಮಾರಣ್ಣವ್ರು ಏನು ಹೇಳ್ತಾರೆ ಅದೇ ಅಂತಿಮ ನಮ್ಮಲ್ಲಿ. ಗೊಂದಲ ಸ್ವಾಭಾವಿಕ, ಯಾಕಂದರೆ ಕಾರ್ಯಕರ್ತರಲ್ಲಿ ತಳಮಟ್ಟದಲ್ಲಿ ಗೊಂದಲ ಇರೋದಂತೂ ಸ್ವಾಭಾವಿಕ. ಅದು ಈಗ ತಾನೇ ಹೊಂದಾಣಿಕೆನೇ ಈಗಲೇ ಆಗ್ತಾ ಇರೋದು. ಸಂಪೂರ್ಣವಾದ ಹೊಂದಾಣಿಕೆ ಇದುವರೆಗೆ ಆಗಿಲ್ಲ. ಸಂಪೂರ್ಣವಾದ ಹೊಂದಾಣಿಕೆ ರಾಜ್ಯ ಮಟ್ಟದಲ್ಲಿ ಒಂದೇ ಒಂದು ಮೀಟಿಂಗ್ ಆಗಿದೆ, ಅದಾಗಲೇಬೇಕು. ಅದಾದಾಗ ತನ್ನ ರಾಜ್ಯ ಎಲ್ಲ ಗೊಂದಲಗಳಿಗೆ ಅತಿ ಶೀಘ್ರ ತೆರೆ ಬೀಳುತ್ತೆ.